ನಮಸ್ಕಾರ, ಜ್ಯೋತಿಷ್ಯವಾಣಿ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಗಾರ್ಗಿ. ಮಕರ ರಾಶಿಯವರೇ, ನಿಮ್ಮ ಜೀವನದ ಮಹತ್ತರವಾದ ನಿರ್ಧಾರಗಳಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಆಯ್ಕೆಗಳು ಬಹಳ ಮುಖ್ಯ ಅಲ್ವಾ? ನಿಮ್ಮ ಸಾಮರ್ಥ್ಯ, ಆಸಕ್ತಿ ಮತ್ತು ಜ್ಯೋತಿಷ್ಯದ ಅಂಶಗಳ ಆಧಾರದ ಮೇಲೆ ಯಾವ ಉದ್ಯೋಗಗಳು ನಿಮಗೆ ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇವತ್ತಿನ ನಮ್ಮ ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ಅತ್ಯುತ್ತಮವಾದ 7 ಉದ್ಯೋಗಾವಕಾಶಗಳ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡೋಣ. ನೀವು ನಿಮ್ಮ ವೃತ್ತಿ ಜೀವನದ ಬಗ್ಗೆ ಗೊಂದಲದಲ್ಲಿದ್ದರೆ ಅಥವಾ ಹೊಸ ಅವಕಾಶಗಳನ್ನು ಹುಡುಕುತ್ತಿದ್ದರೆ ಈ ವಿಡಿಯೋ ಖಂಡಿತವಾಗಿಯೂ ನಿಮಗೆ ದಾರಿದೀಪವಾಗಲಿದೆ. ಕೊನೆಯವರೆಗೂ ನಮ್ಮ ಜೊತೆ ಇರಿ, ಯಾಕೆಂದ್ರೆ ನಿಮ್ಮ ರಾಶಿಗೆ ಅನ್ವಯಿಸುವ ಸುವರ್ಣಾವಕಾಶಗಳನ್ನು ನೀವು ಕಂಡುಕೊಳ್ಳಬಹುದು. ಆದರೆ ಅದಕ್ಕೂ ಮೊದಲು ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ, ಯಾಕೆಂದ್ರೆ ಜ್ಯೋತಿಷ್ಯದ ಜ್ಞಾನ ಎಲ್ಲರಿಗೂ ತಲುಪಲಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ. ಮಕರ ರಾಶಿಯ ಹಿಂದಿನ ರಹಸ್ಯ: ಶನಿ ಮತ್ತು ಭೂಮಿತತ್ವ. ಮಕರ ರಾಶಿಯ ಅಧಿಪತಿ ಶನಿ ಗ್ರಹ. ಜ್ಯೋತಿಷ್ಯದಲ್ಲಿ ಶನಿಯನ್ನು ಕರ್ಮಕಾರಕ ಎಂದು ಕರೆಯುತ್ತಾರೆ. ಅಂದರೆ ಶನಿ ಒಂದು ಕಠಿಣ ಆದರೆ ನ್ಯಾಯಯುತವಾದ ಗುರು. ನೀವು ಎಷ್ಟು ಶ್ರಮ ಪಡುತ್ತೀರೋ ಅಷ್ಟೇ ಫಲವನ್ನು ಶನಿ ನಿಮಗೆ ನೀಡುತ್ತಾನೆ. ಶಿಸ್ತು, ಕಠಿಣ ಪರಿಶ್ರಮ, ಸಂಯಮ ಮತ್ತು ದೀರ್ಘಕಾಲೀನ ಯೋಜನೆಗಳು ಶನಿಯ ಗುಣಗಳು. ಇದರ ಜೊತೆಗೆ ಮಕರ ರಾಶಿಯು ಭೂಮಿ ತತ್ವದ ರಾಶಿಯಾಗಿದೆ. ಭೂಮಿ ತತ್ವವು ಸ್ಥಿರತೆ, ವಾಸ್ತವಿಕತೆ ಮತ್ತು ಪ್ರಾಯೋಗಿಕತೆಯನ್ನು ಸೂಚಿಸುತ್ತದೆ. ಈ ಎರಡೂ ಗುಣಗಳು ಸೇರಿ ಮಕರ ರಾಶಿಯವರನ್ನು ಅತ್ಯಂತ ಜವಾಬ್ದಾರಿಯುತ, ಮಹತ್ವಾಕಾಂಕ್ಷಿ ಮತ್ತು ಗುರಿಕೇಂದ್ರಿತ ವ್ಯಕ್ತಿಗಳಾಗಿ ಮಾಡುತ್ತವೆ. ಇವರು ಕನಸು ಕಾಣುವುದಷ್ಟೇ ಅಲ್ಲ, ಆ ಕನಸನ್ನು ನನಸಾಗಿಸಲು ಬೇಕಾದ ಅಡಿಪಾಯವನ್ನು ಹಾಕುತ್ತಾರೆ. ಒಂದನೆಯದಾಗಿ ಆಡಳಿತಾಧಿಕಾರಿ, ಮ್ಯಾನೇಜರ್, ಅಡ್ಮಿನಿಸ್ಟ್ರೇಟರ್ ಆರ್ ಮ್ಯಾನೇಜರ್. ಮಕರ ರಾಶಿಯವರು ಉತ್ತಮ ಸಂಘಟನಾ ಕೌಶಲ್ಯ, ಜವಾಬ್ದಾರಿ ಮತ್ತು ಶಿಸ್ತನ್ನು ಹೊಂದಿರುತ್ತಾರೆ. ಇವರಲ್ಲಿ ಹುಟ್ಟಿನಿಂದಲೇ ನಾಯಕತ್ವದ ಗುಣವಿರುತ್ತದೆ. ಇವರು ಯಾವುದೇ ಸಂಸ್ಥೆಯನ್ನು ಸಮರ್ಥವಾಗಿ ನಿರ್ವಹಿಸಲು ಸಮರ್ಥರು. ಸರ್ಕಾರಿ ಕೆಲಸ, ಬ್ಯಾಂಕಿಂಗ್ ಅಥವಾ ಕಾರ್ಪೊರೇಟ್ ವಲಯದಲ್ಲಿ ಉನ್ನತ ಹುದ್ದೆಗಳು ಇವರಿಗೆ ಸರಿಹೊಂದುತ್ತವೆ. ಆದರೆ ಸುವಾಲು ಏನು ಗೊತ್ತಾ? ಕೆಲವೊಮ್ಮೆ ಇವರ ಕಠಿಣ ಶಿಸ್ತು ಇತರರಿಗೆ ಕಟ್ಟುನಿಟ್ಟಾಗಿ ಕಾಣಬಹುದು. ಇದರಿಂದಾಗಿ ತಂಡದಲ್ಲಿ ಅಸಮಾಧಾನ ಉಂಟಾಗುವ ಸಾಧ್ಯತೆ ಇರುತ್ತದೆ. ಪರಿಹಾರ: ನೀವು ನಿಮ್ಮ ತಂಡದ ಸದಸ್ಯರೊಂದಿಗೆ ಸ್ನೇಹಪರವಾಗಿ ಮಾತನಾಡುವುದು, ಅವರ ಅಭಿಪ್ರಾಯಗಳಿಗೆ ಬೆಲೆ ಕೊಡುವುದು ಮತ್ತು ಅವರ ಕೆಲಸವನ್ನು ಪ್ರಶಂಸಿಸುವುದರಿಂದ ಈ ಸಮಸ್ಯೆಯನ್ನು ನಿವಾರಿಸಬಹುದು. ಎರಡನೆಯದಾಗಿ, ಇಂಜಿನಿಯರ್, ವಾಸ್ತುಶಿಲ್ಪಿ, ಇಂಜಿನಿಯರ್ ಆರ್ ಆರ್ಕಿಟೆಕ್ಟ್. ಶನಿ ಭೂಮಿಗೆ ಸಂಬಂಧಿಸಿದ ಗ್ರಹವಾಗಿದೆ. ಇದು ವಾಸ್ತುಶಿಲ್ಪ, ನಿರ್ಮಾಣ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳಿಗೆ ಅತ್ಯುತ್ತಮವಾಗಿದೆ. ಭೂಮಿತತ್ವದ ಪ್ರಭಾವದಿಂದ ಮಕರ ರಾಶಿಯವರು ಪ್ರಾಯೋಗಿಕ ಚಿಂತನೆ, ನಿಖರತೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಹೊಸ ಕಟ್ಟಡಗಳನ್ನು ವಿನ್ಯಾಸಗೊಳಿಸುವುದು, ಸೇತುವೆಗಳನ್ನು ನಿರ್ಮಿಸುವುದು ಅಥವಾ ಸಂಕೀರ್ಣ ಯಂತ್ರಗಳನ್ನು ಅಭಿವೃದ್ಧಿಪಡಿಸುವುದು ಇವರಿಗೆ ತೃಪ್ತಿ ನೀಡುತ್ತದೆ. ಇಲ್ಲಿನ ಸವಾಲೇನು ಗೊತ್ತಾ? ಕೆಲವೊಮ್ಮೆ ಅತಿಯಾದ ವಾಸ್ತವಿಕತೆಯಿಂದ ಸೃಜನಶೀಲತೆಗೆ ಅಡ್ಡಿಯಾಗಬಹುದು. ನೂತನ ಮತ್ತು ವಿಭಿನ್ನ ಆಲೋಚನೆಗಳನ್ನು ಒಪ್ಪಿಕೊಳ್ಳಲು ಇವರು ಹಿಂಜರಿಯುತ್ತಾರೆ. ಪರಿಹಾರ: ಸೃಜನಶೀಲ ಜನರೊಂದಿಗೆ ಚರ್ಚಿಸುವುದು, ನೂತನ ವಿನ್ಯಾಸಗಳನ್ನು ನೋಡುವುದು ಮತ್ತು ನಿಮ್ಮ ಆಲೋಚನೆಗಳಿಗೆ ಹೊಸತನವನ್ನು ಸೇರಿಸಲು ಪ್ರಯತ್ನಿಸುವುದು ಒಳ್ಳೆಯದು. ಮೂರನೆಯದಾಗಿ, ಹಣಕಾಸು ಸಲಹೆಗಾರ, ಲೆಕ್ಕ ಪರಿಶೋಧಕ, ಫೈನಾನ್ಷಿಯಲ್ ಅಡ್ವೈಸರ್ ಆರ್ ಅಕೌಂಟೆಂಟ್. ಮಕರ ರಾಶಿಯವರು ಹಣಕಾಸಿನ ವಿಷಯಗಳಲ್ಲಿ ಬಹಳ ಜಾಗರೂಕ ಮತ್ತು ಶಿಸ್ತುಬದ್ಧರಾಗಿರುತ್ತಾರೆ. ಇವರು ಹಣವನ್ನು ನಿರ್ವಹಿಸುವುದು, ಹೂಡಿಕೆಗಳ ಬಗ್ಗೆ ಸಲಹೆ ನೀಡುವುದು ಅಥವಾ ಲೆಕ್ಕಪತ್ರಗಳನ್ನು ಪರಿಶೀಲಿಸುವುದರಲ್ಲಿ ಉತ್ತಮ ಕೌಶಲ್ಯಗಳನ್ನು ಹೊಂದಿರುತ್ತಾರೆ. ಬ್ಯಾಂಕುಗಳು, ಹಣಕಾಸಿನ ಸಂಸ್ಥೆಗಳು ಅಥವಾ ಖಾಸಗಿ ಲೆಕ್ಕಪರಿಶೋಧಕರಾಗಿ ಇವರು ಉತ್ತಮ ಯಶಸ್ಸು ಸಾಧಿಸಬಹುದು. ಇಲ್ಲಿ ಎದುರಾಗುವ ಸಮಸ್ಯೆ: ಅತಿಯಾದ ಎಚ್ಚರಿಕೆಯಿಂದ ಕೆಲವೊಮ್ಮೆ ಲಾಭದಾಯಕ ಹೂಡಿಕೆ ಅವಕಾಶಗಳನ್ನು ಕಳೆದುಕೊಳ್ಳಬಹುದು. ರಿಸ್ಕ್ ತೆಗೆದುಕೊಳ್ಳಲು ಇವರು ಹೆದರುತ್ತಾರೆ. ಪರಿಹಾರ: ಮಾರುಕಟ್ಟೆಯ ಬಗ್ಗೆ ಆಳವಾದ ಸಂಶೋಧನೆ ಮಾಡಿ ಮತ್ತು ಸಣ್ಣ ಪ್ರಮಾಣದ ರಿಸ್ಕ್ ತೆಗೆದುಕೊಳ್ಳಲು ಪ್ರಯತ್ನಿಸಿ. ಇದು ನಿಮಗೆ ದೀರ್ಘಕಾಲದಲ್ಲಿ ಲಾಭ ತರಬಹುದು. ನಾಲ್ಕನೆಯದಾಗಿ, ಶಿಕ್ಷಕರು, ಪ್ರೊಫೆಸರ್, ಟೀಚರ್ ಆರ್ ಪ್ರೊಫೆಸರ್. ಜ್ಞಾನವನ್ನು ಹಂಚಿಕೊಳ್ಳುವುದು ಮತ್ತು ಇತರರಿಗೆ ಮಾರ್ಗದರ್ಶನ ನೀಡುವುದು ಮಕರ ರಾಶಿಯವರಿಗೆ ಸಹಜ. ಇವರಲ್ಲಿರುವ ಶಿಸ್ತು ಮತ್ತು ತಾಳ್ಮೆ ಶಿಕ್ಷಣ ಕ್ಷೇತ್ರದಲ್ಲಿ ಇವರಿಗೆ ಬಹಳ ಮುಖ್ಯ. ಶನಿ ಜ್ಞಾನ ಮತ್ತು ಅಧ್ಯಾತ್ಮಕ್ಕೂ ಸಂಬಂಧಿಸಿರುವುದರಿಂದ ಶಿಕ್ಷಣ ವೃತ್ತಿ ಇವರಿಗೆ ಹೆಚ್ಚು ಸೂಕ್ತ. ಆದರೆ ಇಲ್ಲೊಂದು ಸವಾಲಿದೆ. ಇವರ ಬೋಧನಾ ಶೈಲಿ ಕೆಲವೊಂಡೆ ಸಾಂಪ್ರದಾಯಿಕ ಮತ್ತು ಕಟ್ಟುನಿಟ್ಟಾಗಿರಬಹುದು. ಇದು ವಿದ್ಯಾರ್ಥಿಗಳಿಗೆ ಬೇಸರ ತರಿಸಬಹುದು. ಪರಿಹಾರ: ನೂತನ ಬೋಧನಾ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು, ತಂತ್ರಜ್ಞಾನವನ್ನು ಬಳಸುವುದು ಮತ್ತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸುವುದು ನಿಮ್ಮ ಬೋಧನೆಯನ್ನು ಹೆಚ್ಚು ಆಸಕ್ತಿದಾಯಕವಾಗಿಸುತ್ತದೆ. ಐದನೆಯದಾಗಿ, ರಾಜಕಾರಣಿ, ಸಮಾಜಸೇವಕ, Politician or social worker. ಮಕರ ರಾಶಿಯವರು ಸಮಾಜದ ಬಗ್ಗೆ ಕಾಳಜಿ ಹೊಂದಿರುತ್ತಾರೆ ಮತ್ತು ಬದಲಾವಣೆಯನ್ನು ತರುವ ಛಲ ಹೊಂದಿರುತ್ತಾರೆ. ಇವರಲ್ಲಿ ನಾಯಕತ್ವದ ಗುಣಗಳು, ಸಂಘಟನಾ ಕೌಶಲ್ಯಗಳು ಮತ್ತು ಜವಾಬ್ದಾರಿಗಳು ಇವರಿಗೆ ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಯಶಸ್ಸು ತರಬಲ್ಲವು. ಆದರೆ ಇಲ್ಲಿರುವ ಅಪಾಯ ಏನು ಗೊತ್ತಾ? ಅಧಿಕಾರದ ಆಸೆ ಮತ್ತು ಪ್ರತಿಷ್ಠೆಗಾಗಿ ಕೆಲಸ ಮಾಡುವ ಸಾಧ್ಯತೆ ಇರುತ್ತದೆ. ಇದು ಅವರ ಮೂಲ ಉದ್ದೇಶವಾದ ಸಮಾಜ ಸೇವೆಯಿಂದ ದೂರ ಸರಿಯುವಂತೆ ಮಾಡಬಹುದು. ಪರಿಹಾರ: ಯಾವಾಗಲೂ ನಿಸ್ವಾರ್ಥ ಸೇವೆಯ ಮನೋಭಾವವನ್ನು ಇಟ್ಟುಕೊಳ್ಳುವುದು, ಜನರೊಂದಿಗೆ ಸಂಪರ್ಕದಲ್ಲಿರುವುದು ಮತ್ತು ನಿಮ್ಮ ಮೂಲ ಉದ್ದೇಶವನ್ನು ಮರೆಯದಿರುವುದು ಬಹಳ ಮುಖ್ಯ. ಆರನೆಯದಾಗಿ, ನ್ಯಾಯವಾದಿ, ನ್ಯಾಯಾಧೀಶ, ಲಾಯರ್ ಆರ್ ಜಡ್ಜ್. ಶನಿ ನ್ಯಾಯದ ದೇವತೆ. ಹಾಗಾಗಿಯೇ ಮಕರ ರಾಶಿಯವರು ನ್ಯಾಯ ಮತ್ತು ಸತ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ಇವರು ಸಂಕೀರ್ಣ ಕಾನೂನು ವಿಷಯಗಳನ್ನು ವಿಶ್ಲೇಷಿಸುವ, ತಾರ್ಕಿಕವಾಗಿ ವಾದಿಸುವ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇಲ್ಲಿನ ಸವಾಲು, ಕಾನೂನಿನ ನಿಯಮಗಳಿಗೆ ಅತಿಯಾಗಿ ಅಂಟಿಕೊಳ್ಳುವುದರಿಂದ ಕೆಲವೊಮ್ಮೆ ಮಾನವೀಯ ಮೌಲ್ಯಗಳನ್ನು ಕಡೆಗಣಿಸುವ ಸಾಧ್ಯತೆ ಇರುತ್ತದೆ. ಇವರು ಭಾವನೆಗಳಿಗಿಂತ ನಿಯಮಗಳಿಗೆ ಹೆಚ್ಚು ಬೆಲೆ ಕೊಡುತ್ತಾರೆ. ಪರಿಹಾರ: ಕಾನೂನಿನ ಚೌಕಟ್ಟಿನಲ್ಲಿಯೇ ಮಾನವೀಯತೆಯ ದೃಷ್ಟಿಕೋನವನ್ನು ಇಟ್ಟುಕೊಳ್ಳುವುದು ಮತ್ತು ಪ್ರತಿಯೊಂದು ಪ್ರಕರಣವನ್ನು ಸಹಾನುಭೂತಿಯಿಂದ ನೋಡುವುದು ನಿಮಗೆ ಉತ್ತಮ ಹೆಸರು ತರುತ್ತದೆ. ಏಳನೆಯದಾಗಿ, ರಿಯಲ್ ಎಸ್ಟೇಟ್, ಕೃಷಿ, ರಿಯಲ್ ಎಸ್ಟೇಟ್ ಆರ್ ಅಗ್ರಿಕಲ್ಚರ್. ಶನಿ ಗ್ರಹ ಭೂಮಿಗೆ ಸಂಬಂಧಿಸಿರುವುದರಿಂದ ರಿಯಲ್ ಎಸ್ಟೇಟ್ ಮತ್ತು ಕೃಷಿ ಕ್ಷೇತ್ರಗಳು ಮಕರ ರಾಶಿಯವರಿಗೆ ಅತ್ಯಂತ ಅನುಕೂಲವಾಗಿವೆ. ಭೂಮಿ, ಆಸ್ತಿ ಮತ್ತು ನಿರ್ಮಾಣಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಇವರು ಉತ್ತಮ ಯಶಸ್ಸು ಸಾಧಿಸುತ್ತಾರೆ. ಇಲ್ಲಿನ ಪ್ರಮುಖ ಸಮಸ್ಯೆ, ಈ ಕ್ಷೇತ್ರಗಳಲ್ಲಿ ಲಾಭ ಬರಲು ಸಮಯ ತೆಗೆದುಕೊಳ್ಳುತ್ತದೆ. ಮಕರ ರಾಶಿಯವರಿಗೆ ತಾಳ್ಮೆಯಿದ್ದರೂ ಕೆಲವೊಮ್ಮೆ ನಿಧಾನಗತಿಯ ಪ್ರಗತಿಯಿಂದ ನಿರಾಶೆಗೊಳ್ಳಬಹುದು. ಪರಿಹಾರ: ದೀರ್ಘಕಾಲೀನ ಯೋಜನೆಗಳನ್ನು ರೂಪಿಸಿ ಮತ್ತು ತಾಳ್ಮೆಯಿಂದ ಇರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಖಂಡಿತವಾಗಿಯೂ ಉತ್ತಮ ಫಲ ಸಿಗುತ್ತದೆ. ಮಕರ ರಾಶಿಯ ನಕ್ಷತ್ರಗಳ ರಹಸ್ಯ. ಇಷ್ಟೇ ಅಲ್ಲ, ಮಕರ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಕೂಡ ನಿಮ್ಮ ವೃತ್ತಿ ಜೀವನದ ಮೇಲೆ ಪ್ರಭಾವ ಬೀರುತ್ತವೆ. ನಿಮ್ಮ ಜನ್ಮ ನಕ್ಷತ್ರ ಯಾವುದು ಎಂದು ತಿಳಿದಿದ್ದರೆ ನಿಮಗೆ ಇನ್ನಷ್ಟು ಸ್ಪಷ್ಟತೆ ಸಿಗುತ್ತದೆ. ಉತ್ತರಾಷಾಢ ಎರಡನೆಯ, ಮೂರನೆಯ ಮತ್ತು ನಾಲ್ಕನೆಯ ಪಾದಗಳು. ಈ ನಕ್ಷತ್ರದವರು ಉತ್ತಮ ನಾಯಕತ್ವ, ದೃಢ ನಿರ್ಧಾರ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿರುತ್ತಾರೆ. ಇವರಿಗೆ ಸರ್ಕಾರಿ ಉದ್ಯೋಗ, ಆಡಳಿತಾತ್ಮಿಕ ಹುದ್ದೆಗಳು ಮತ್ತು ರಾಜಕೀಯ ಹೆಚ್ಚು ಸೂಕ್ತ. ಶ್ರವಣ ಈ ನಕ್ಷತ್ರದವರು ಜ್ಞಾನಿಗಳು, ಉತ್ತಮ ಕೇಳುಗರು ಮತ್ತು ಸಲಹೆಗಾರರು. ಇವರಿಗೆ ಶಿಕ್ಷಣ, ಸಲಹೆ, ಮಾಧ್ಯಮ ಮತ್ತು ಭಾಷಾಂತರ ಕ್ಷೇತ್ರಗಳು ಅತ್ಯುತ್ತಮ.
ಧನಿಷ್ಠ ಎರಡನೆಯ ಪಾದಗಳು. ಈ ನಕ್ಷತ್ರದವರು ಸಂಪತ್ತು, ಸಂಗೀತ ಮತ್ತು ಸಂಘಟನೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಇವರಿಗೆ ಹಣಕಾಸು, ಸಂಗೀತ, ರಿಯಲ್ ಎಸ್ಟೇಟ್ ಮತ್ತು ಈವೆಂಟ್ ಮ್ಯಾನೇಜ್ಮೆಂಟ್ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗುತ್ತದೆ. ಬೋನಸ್ ಸಲಹೆ: ಇತಿಹಾಸಕಾರ ಅಥವಾ ಸಂಶೋಧಕ, ಹಿಸ್ಟೋರಿಯನ್ ಆರ್ ರಿಸರ್ಚರ್. ಶನಿ ಗತಕಾಲ ಮತ್ತು ಪುರಾತನ ವಿಷಯಗಳಿಗೂ ಸಂಬಂಧಿಸಿದ್ದಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಇತಿಹಾಸ, ಪುರಾತತ್ವಶಾಸ್ತ್ರ ಅಥವಾ ಯಾವುದೇ ವಿಷಯದ ಬಗ್ಗೆ ಆಳವಾದ ಸಂಶೋಧನೆ ಮಾಡುವುದು ಇಷ್ಟವಾಗುತ್ತದೆ. ಇವರ ತಾಳ್ಮೆ ಮತ್ತು ಶ್ರದ್ಧೆ ಈ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ಕಾರಣವಾಗುತ್ತದೆ. ಹಾಗಾದರೆ ಮಕರ ರಾಶಿಯವರೇ, ಈ ಎಲ್ಲ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ನೆನಪಿಡಿ, ಜ್ಯೋತಿಷ್ಯ ಒಂದು ಮಾರ್ಗದರ್ಶನವಷ್ಟೇ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವವೇ ನಿಮ್ಮ ಯಶಸ್ಸಿನ ನಿಜವಾದ ಕೀಲಿ. ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮತ್ತೆ ನೆನಪಿಸುತ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ಶುಭ ದಿನ. ಧನ್ಯವಾದಗಳು.